ಹಾ ಹಾ
Number before you honor, honor, honor.
ಹಾ.
ಬೇಡಮ್ಮ, ಅಲ್ಲೇ ಇದೆ ಇದೆ ಬೆಸ್ಟ್. ಆ ಕಡೆ ಆ ಕಡೆ ಚೆನ್ನಾಗಿದೆ.
ಇದೇ ನ್ಯಾಯನಾ?
ಏನು?
ಹಾ?
ಏನು?
ಇದೇ ನ್ಯಾಯ? ಹಾ?
ಏನ್ ನ್ಯಾಯ?
ಇದೇ ನ್ಯಾಯ ಅಲ್ಲ? ಹಾ?
ಏನ್ ನ್ಯಾಯ?
ಯಾವ ಲಾಡ್ಜು? ಯಾವ ಲಾಡ್ಜಿಗೆ ಬರ್ಬೇಕು ಗುರು?
ಎಲ್ಲಿ ಬಂದಿದ್ದೀನಿ?
ಹಾ? ಯಾವ ಲಾಡ್ಜಿಗೆ ಬರ್ಬೇಕು?
ಏಯ್,
ಕೋರ್ಟ್ ಏ ಏನೆಲ್ಲ ಗೊತ್ತಿಲ್ಲ ಅಂತನಾ ಸರ್? ಇವರು ಲಾಯರ್ ಅಂತೆ. ಪಾಪ ಈ ಹುಡುಗಿ ಹೋಗಿದ್ದಾಳೆ ನ್ಯಾಯಕ್ಕೋಸ್ಕರ.
ಪೊಲೀಸರು ಕರೆಸ್ತಾ ಇದೀನಿ.
ಕರ್ಸಿ ಕರ್ಸಿ, ಎಲ್ಲ ಕೊಡ್ತೀನಿ.
ಬನ್ನಿ ಬನ್ನಿ.
ಬನ್ನಿ ಬನ್ನಿ. ಎಲ್ಲಿ ಓಡೋದು? ಎಲ್ಲಿಗೆ ಓಡೋದು? ಎಲ್ಲಿಗೆ?
ಏಯ್, ಇರಪ್ಪ.
ಒಂದ್ ನಿಮಿಷ, ಒಂದ್ ನಿಮಿಷ. ಯಾವ ಲಾಡ್ಜಿಗೆ ಬರ್ಬೇಕ್ರಿ? ಯಾವ ಲಾಡ್ಜಿಗೆ ಬರ್ಬೇಕ್ರಿ? ಕೇಳಿ ಸರ್.
ಜೀಪ್ ಬರ್ತಾ ಇದೀನಿ, ಒಂದ್ ನಿಮಿಷ, ಏಯ್.
ಒಂದ್ ನಿಮಿಷ, ನಿಲ್ಲಿ, ನಿಲ್ಲಿ, ಓಡ್ಬೇಡಿ, ಓಡ್ಬೇಡಿ.
ಜೀಪ್ ಬರ್ರಿ.
ಓಡ್ಬೇಡಿ, ನಿಲ್ಲಿ.
ಇರಿ, ಒಂದ್ ನಿಮಿಷ ಇರಿ.
ನಿಲ್ಲಿ, ಓಡ್ಬೇಡಿ.
ಪೊಲೀಸ್ ಲೈನ್ಗೆ ಹೋಗ್ ಬನ್ನಿ.
ನಿಲ್ಲಿ, ನಿಂತ್ಕೊಂಡು ಮಾತಾಡಿ, ಮಾತಾಡಿ, ನಿಂತ್ಕೊಂಡು ಮಾತಾಡಿ. ತಪ್ಪು ಮಾಡಿಲ್ಲಲ್ಲ.
ತಪ್ಪು ಮಾಡಿದ್ದೀನಿ ನಾನು.
ಹಾ, ಬನ್ನಿ. ಎಲ್ಲ ಇದೆ ವಿಡಿಯೋ.
ವಿಡಿಯೋ ಇಲ್ಲಿ ಬಿಡ್ರಿ.
ಎಲ್ಲ ವಿಡಿಯೋ ಇದೆ, ಎಲ್ಲ ವಿಡಿಯೋ. ಸರ್, ಹಿಡ್ಕೊಳ್ಳಿ ಸರ್. ಆ ಹುಡುಗಿನ ಕೇಳಿ ಸರ್, ಹುಡುಗಿನ ಕೇಳಿ.
ಹಾಕ್ ಹೋಗಿ.
ಓಡ್ತಿರೋದು ಎಲ್ಲಿಗೆ? ಎಲ್ಲಿಗೆ ಓಡ್ತಿರೋದು? ಹಾ? ಓಡ್ತಿರೋದು ಎಲ್ಲಿಗೆ? ಎಲ್ಲಿಗೆ ಓಡ್ತಿರೋದು? ಓಡ್ತಿರೋದು ಎಲ್ಲಿಗೆ? ಹಾ? ಎಲ್ಲಿಗೆ ಓಡ್ತಿರೋದು? ಎಲ್ಲಿಗೆ ಓಡ್ತಿರೋದು? ಎಲ್ಲಿಗೆ ಓಡ್ತಿರೋದು? ಹಾ? ಲಾಡ್ಜಿಗೆ ಕರಿತೀಯಾ? ಹಾ? ಲಾಡ್ಜಿಗೆ, ಯಾವ ಲಾಡ್ಜಿಗೆ ಬರ್ಬೇಕು? ಬಾ ಬಾ, ಬೇಗ ಬಾ, ಬೇಗ ಬಾ. ಆಟೋ, ಆಟೋ ತಗೋ, ಆಟೋ, ಆಟೋ, ಆಟೋದಲ್ಲಿ ಬಾ, ಆಟೋದಲ್ಲಿ. ಸರ್ ಬನ್ನಿ ಸರ್, ಆಟೋ, ಆಟೋ ಬನ್ನಿ ಬೇಗ. ಬೋಳಿ ಮಗ ಲಾಯರ್ ಅವನು. ಒಂದು ಹುಡುಗಿ ಹೋಗಿದ್ದಾಳೆ, ಮಂಚ ಕರ್ಕೊಂಡು ಹೋಗ್ತಿದ್ದಾನೆ. ಬನ್ನಿ ಸರ್, ಬನ್ನಿ.
ನಿಲ್ಬೇಕು ಅಲ್ಲಿ. ನಿಲ್ಬೇಕು, ನಿಲ್ಬೇಕು.
ಸಾಯಿಸ್ತೀನಿ ನಿಜವಲ್ಲ.
ಆ? ಏಯ್, ಸಾಯ್ಸು ಬಾ ಬಾ, ನನ್ ತಂಗಿ ಕಣೋಳು.
ನಾನೇನು ಮಾಡಿಲ್ಲ ತಪ್ಪು.
ಎಲ್ಲ ವಿಡಿಯೋ ಇದೆ, ಎಲ್ಲ ಇದೆ, ಬಾ.
ನಾನೇನು ತಪ್ಪು ಮಾಡಿ ನೀವು ಮಾಡ್ತಾ ಇರೋದು
ಬಾ, ವಿಡಿಯೋ ಇದೆ, ಬಾ. ಎಲ್ಲ ತಪ್ಪು ಅಣ್ಣ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಬನ್ನಿ. ಹಾ, ಬನ್ನಿ, ಎಲ್ಲ ವಿಡಿಯೋ ಇದೆ, ಬನ್ನಿ ಅಣ್ಣ, ಎಲ್ಲ ವಿಡಿಯೋ ಇದೆ, ಬನ್ನಿ.
ನೋಡಿ. ನಾನು ಪೊಲೀಸ್ ಹೇಳ್ತಾ ಇದ್ದೀನಿ.
ಹಾ, ಎಲ್ಲ ಇದೆ. ಲಾಯರ್ ಆದ್ರೆ ನಿಮಗಾಯ್ತು.
ಲಾಯರ್ ಅಲ್ಲ ನಾನು.
ಒಂದ್ ಹುಡುಗಿ ರೇಪ್ ಮಾಡಿ ಹೊಡ್ತಿದ್ದಾನೆ. ಲಾಯರ ನೀನು? ಗುರು, ಹೋಗ್ಬೇಡ. ಹುಡುಗಿ ಹುಡುಗಿ ಕೈ ಹಾಕಿ ಹೋಗಿದ್ದಾನೆ. ಅಣ್ಣ ಬನ್ನಿ, ಚೂರು ಬೇಗ ಬನ್ನಿ. ಇರ್ಸಿ ಆಟೋ. ಹೋಗಿ ಹೋಗಿ. ಎಲ್ಲಿ ಓಡೋಗ್ತಾನೆ ಲಾಯರ್, ನಂಗೆ ಗೊತ್ತು. ನೋಡಿ ಅಣ್ಣ, ನೋಡಿ.